Hello, hi, welcome to my YouTube channel Kamadenu Kannada Vlogs. ನಿಮ್ಮ ಮನೆ ಮಗಳು ವಾಸಂತಿ. ಎಲ್ಲ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಸಿಕ್ಕಾಪಟ್ಟೆ ಹಿಮ ಬಿದ್ದಿದೆ ನಮ್ಮ ಮನೆ ಹಿಂದೆ ಎಲ್ಲ. ಇವತ್ತು ಸ್ಕೂಲಿಂದ ನಾವು ಟ್ರಿಪ್ ಹೋಗ್ತಾ ಇದ್ದೀವಿ. ಲೋಯರ್ ಕ್ಲಾಸ್ ಎಲ್ಲ ಮೈಸೂರು, ದೊಡ್ಡವರು ಕ್ಲಾಸ್ ಎಲ್ಲ ಜಿ ಆರ್ ಎಸ್ಸು. ನನ್ನ ಜಿ ಆರ್ ಎಸ್ಗೆ ಹಾಕಿದ್ದಾರೆ, ಜಿ ಆರ್ ಎಸ್ ಹೋಗ್ತಾ ಇದ್ದೀನಿ. ಜಿ ಆರ್ ಎಸ್ ಹೇಗಿದೆ, ಹೆಂಗೆ ಎಂಜಾಯ್ ಮಾಡ್ದು ಅಂತ ನಾನು ನಿಮ್ಗೆ ತೋರಿಸ್ತೀವಿ. ನಮ್ಮ ಸ್ಟೂಡೆಂಟ್ಗಳೆಲ್ಲ ಮಿಸ್ ಮಾಡದೆ ವಿಡಿಯೋ ನೋಡಿ. ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
Mysore G R S welcome.
ಬಾಯ್ ಮಾಡುವ.
ಸ್ಕೂಲಿಂದ ನಾವು ಏಯ್ಟ್ ತರ್ಟಿಗೆಲ್ಲ ಸ್ಕೂಲಲ್ಲಿದ್ದು. ಅಲ್ಲಿ ಎಲ್ಲ ಪೇರೆಂಟ್ಸು ಮಕ್ಕಳು ಕರ್ಕೊಬಂದು ಬಿಡೋಷ್ಟ್ರೊಳಗಡೆ ನೈನ್ ತರ್ಟಿ ಆಯಿತು. ಸರಿ ಅಂದ್ಬಿಟ್ಟು L K G, U K G, first standard ಒಂದು ವ್ಯಾನಿಗೆ ಕೂರಿಸ್ತು. ಅವರೆಲ್ಲ ಮೈಸೂರಿಗೆ ಹೋಗ್ತಾರೆ. ಮ ಸುಖವನ, ಅರ್ತ್ ಪ್ಲ್ಯಾನೆಟ್, ಪಯಡ, ಕೆ ಆರ್ ಎಸ್ ಬ್ಯಾಕ್ ವಾಟರ್ಗೆ ಚಿಕ್ಕ ಮಕ್ಕಳಿಗೆ, ದೊಡ್ಡವ್ರಿಗೆಲ್ಲ ಜಿ ಆರ್ ಎಸ್ಸಿಗೆ ಕರ್ಕೊಂಡು ಹೋಗ್ತಿದ್ದು. ಎರಡು ವ್ಯಾನು ಜಿ ಆರ್ ಎಸ್ಗೆ ಹೊರಟಿತ್ತು, ಒಂದು ವ್ಯಾನು ಮೈಸೂರು ಟೌನ್ ಒಳಗಡೆ ಹೊರಟಿತ್ತು. ಅವು ಚಿಕ್ಕ ಮಕ್ಕಳು ವ್ಯಾನು ಮೂವ್ ಆದಮೇಲೆ ನಮ್ಮ ವ್ಯಾನೂ ಮೂವ್ ಆಯಿತು. ನಮ್ಮ ಎಚ್ ಎಮ್ ಬಂದು ಎಲ್ಲರಿಗೂ ಹುಷಾರು, ಮಕ್ಕಳು ಹುಷಾರು ಅಂದ್ಬಿಟ್ಟು ಅವ್ರಿಗೆಲ್ಲ ಬಾಯ್ ಹೇಳ್ದು ಹ್ಯಾಪಿ ಜರ್ನಿ ಹೇಳ್ಬಿಟ್ಟು ಕಳಿಸಿದ್ರು. ಮಕ್ಕಳು ವ್ಯಾನಲ್ಲೇ ಸ್ಟಾರ್ಟ್ ಮಾಡ್ಕೊಬಿಟ್ಟಿದ್ರು ಎಂಜಾಯ್ಮೆಂಟು, ಸಾಂಗೆಲ್ಲ ಹಾಕ್ಕೊಂಡು. ಚೆನ್ನಾಗಿತ್ತು ನೋಡೋಕ್ಕೆ. ನಾನು ತಿಂಡಿ ತಿನ್ಕೊಂಡಿರಲಿಲ್ಲ, ವ್ಯಾನಿಗೆ ತಿಂಡಿ ತೊಗೊಂಡೋಗಿ ಅಲ್ಲೇ ತಿಂಡಿ ತಿನ್ಕೊಂಡು ತಿಂತಿದ್ದೆ. ಮತ್ತು ಅಲ್ಲಿ ಬ್ಯಾಕ್ ವಾಟರ್ ಹತ್ರನೇ ಹೋಗ್ತು. ಈಗ ಅಲ್ಲೊಂದು ಹೊಸ ರೋಡಾಗಿದೆ. ಹೊರಟು ಅಲ್ಲಿಂದ G R S entry gate ಹತ್ರನೇ ಎಂಟ್ರಿ ಆದೋ ಮಕ್ಕಳಂತೂ ಕೂಗ್ಬಿಟ್ರು. ಅಲ್ಲಿ ಸ್ನೋ ಪಾರ್ಕು ಎಲ್ಲ ಗೇಟಿಂದ ನೋಡ್ದೋ, ತುಂಬಾ ಚೆನ್ನಾಗಿತ್ತು. ಇನ್ನೂ ವ್ಯಾನ್ ಬಂದಿರಲಿಲ್ಲ, ನಮ್ಮ ವ್ಯಾನೇ ಫಸ್ಟ್ ಹೋಗಿತ್ತು. ನಾವು ಹೋಗಿದ್ದು ಒಂದು ಎರಡು ನಿಮಿಷಕ್ಕೆ ಐದು ನಿಮಿಷಕ್ಕೆಲ್ಲ ವ್ಯಾನ್ ಬಂತು. ಮಕ್ಕಳು ಏನು ಅಷ್ಟೇನು ಇರಲಿಲ್ಲ, ಸ್ಕೂಲ್ ಮಕ್ಕಳು ತುಂಬ ರಶ್ಶು, ಗಾಡಿ ವೆಹಿಕಲ್ಸ್ ಏನು ಇವತ್ತು ಇರಲಿಲ್ಲ, ಫ್ರೀಯಾಗಿತ್ತು ಜಿ ಆರ್ ಎಸ್ಸು. ಮಕ್ಳಿಗೆ ಡ್ರೆಸ್ ಕೊಡಿಸ್ಬೇಕಿತ್ತು. ನಾವು ಲೆಕ್ಕ ತಗೋತಾ ಇದ್ದೋ, ಎಷ್ಟು ಮಕ್ಳಿಗೆ ಡ್ರೆಸ್ ಬೇಕು ಏನು ಅಂದ್ಬಿಟ್ಟು, ಮತ್ತು ಗರ್ಲ್ಸ್ ಎಷ್ಟು ಜನ ಇದ್ದಾರೆ, ಬಾಯ್ಸ್ ಎಷ್ಟು ಜನ ಇದ್ದಾರೆ ಅಂದ್ಬಿಟ್ಟು ಅವ್ರಿಗೆಲ್ಲ ಡ್ರೆಸ್ ಕೊಡಿಸಿ ಡ್ರೆಸ್ ಎಲ್ಲ ಚೇಂಜ್ ಮಾಡಿಕೊಂಡು, ಮತ್ತು ಅವ್ರ ಲಗೇಜ್ ಎಲ್ಲ ಒಂದು ಲಗೇಜ್ ರೂಮ್ ಕೊಟ್ಟಿದ್ದರು ನಮಗೆ. ಅಲ್ಲಿಗೆಲ್ಲ ಗರ್ಲ್ಸ್ಗೊಂದು ಬಾಯ್ಸ್ಗೊಂದು ಅವ್ರನ್ನೆಲ್ಲ ಲಗೇಜ್ ರೂಮಿಗೆಲ್ಲ ಇಟ್ಟು, ನಾವು ಇಟ್ಟಿದ್ದಕ್ಕೆ ಮಕ್ಕಳೆಲ್ಲ ಗೇಮ್ ಆಟ ಆಡೋಕೆ ಹೊರ್ಟೋದ್ರು. ನಾವು ಒಂದು ಚಿಕ್ಕದಾಗಿ ವೀಡಿಯೋ ಮಾಡಿಕೊಂಡು ನಾವಿಬ್ಬರು ಟೀಚರ್ಸು. ಮತ್ತು ಡ್ರೈ ಗೇಮ್ ಆಡೋಕ್ಕೆ ಹೋದೋ ಮಕ್ಕಳು ಫಸ್ಟು ಡ್ರೈ ಗೇಮ್ ಆಡಿಬಿಟ್ಟು ಆಮೇಲೆ ವಾಟರ್ ಗೇಮ್ ಹೋಗಿ ಅಂತ ಹೇಳಿದ್ದು.
ಹೋಗಿದ್ದೆ ಅದರೊಳಗಡೆ ಹೋಗಿದ್ದೆ ಹೋಗಿದ್ದು ಮಕ್ಕಳು ಒಂದು ನಮಗೆ ಸಿಗಲಿಲ್ಲ. ಆದರೆ ಚಿಕ್ಕ ಮಕ್ಕಳನ್ನೆಲ್ಲ ನಾವೇ ಕಾಯ್ದೋ, ನಾವು ಗೇಮೆಲ್ಲ ಆಡೋಕ್ಕೆ ಹೋಗಿಲ್ಲ. ಡ್ರೈ ಗೇಮೆಲ್ಲ ನನಗೆ ಆಗೋದಿಲ್ಲ, ವಾಮಿಟ್ ಎಲ್ಲ ಆಗಿಬಿಡುತ್ತೆ. ಆಡೋರೆಲ್ಲ ಆಟ ಆಡಿದ್ರು, ನಾವು ಮಕ್ಕಳು ನೋಡ್ಕೊತಾ ಇದ್ದೋ, ಅವ್ರ ಮಕ್ಕಳು ನಮ್ಮ ಮಕ್ಕಳೆಲ್ಲನೂ. ಮಕ್ಕಳು ಮಾತ್ರ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ದೋ. ನಾವೊಂದೆರಡು ವಾಟರ್ ಗೇಮ್ ಆಡ್ದೋ ಅಷ್ಟೇ. ಈ ವಿಡಿಯೋನ ಫುಲ್ ವಿಡಿಯೋ ನೋಡಿ, ಮಕ್ಕಳು ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡಿದ್ದಾರೆ ಅಂದರೆ ನೋಡ್ತಾ ಇದ್ದರೆ ನನಗೆ ವಿಡಿಯೋ ಮಾಡಿದಾಗ ಗೊತ್ತಾಗುತ್ತೆ ಎಷ್ಟು ಮಕ್ಕಳಿಗೆ ಎಂಜಾಯ್ಮೆಂಟು ಸಿಕ್ಕಿದೆ ಅಂದ್ಬಿಟ್ಟು. ನೀವು ಜಿ ಆರ್ ಎಸ್ಗೆ ಮಕ್ಕಳು ಮಿಸ್ ಮಾಡ್ದಂಗೆ ಕರ್ಕೊಂಡೋಗಿ ಎಂಜಾಯ್ ಮಾಡ್ತಾರೆ. ಇದ್ರದ್ದು ವಿಡಿಯೋ ನೆಕ್ಸ್ಟು ಇದೆ ವಾಟರ್ ಗೇಮ್ದು, ಅದನ್ನು ಹಾಕ್ತೀನಿ, ಮಿಸ್ ಮಾಡ್ದಂಗೆ ನೋಡಿ.
ಹಂಗೆ ವಿಡಿಯೋ ಮಾಡಿ ನಂದ
ಮಾಡ್ಲಾ? ಆಗ್ತಿದೆ ಅದ್ರ ಪಾಡಿಗೆ ಅದು.
ನಾನು ಕರ್ಕೊಂಡ್ ಬಂದ್ರೆ ಆಡೋಣಲ್ಲ.
ಹ್ಞೂ, ಸಕ್ಕತ್ತಾಗಿರೋದು.
ಅದೇ.
ಭೂತಗಳು ಬರ್ತವೆ, ಹೆದರ್ಕೋಬೇಡಿ.
Okay, try turning around. Yes. Okay, come back down now. Are you okay, Jin? Come back down to the ground. Jin! Well, you have to be more careful next time. Oh no! We missed our school bus. Hmm. I have an idea. Now this three D camera will help you control your jetpack. Follow me.
ಈ ಗೇಮ್ ಅಂತೂ ಸಿಕ್ಕಾಪಟ್ಟೆ ಭಯಂಕರವಾಗಿತ್ತು. ಅದು ನಾವು ಹೊರಗಡೆಯಿಂದ ನೋಡ್ತಿದ್ರೇ ನಮ್ಮ ತಲೆನೇ ತಿರುಗ್ತಿತ್ತು. ಈ ಟೈರು ತಿರುಗುತ್ತಲ್ಲ, ಆ ಥರ ತಿರುಗ್ತಿತ್ತು. ನಮ್ಮ ಪಿ ಟಿ ಸರ್ಗಳು ಮತ್ತು ಪಿ ಟಿ ಸರು, ಡ್ರೈವರ್ಸ್ ಹುಡುಗರು ಅವರೆಲ್ಲ ಆಟ ಆಡಿದ್ರು. ನಾವಂತೂ ಹೊರಗಡೆಯಿಂದ ನಿಂತ್ಕೊಂಡು ನೋಡ್ತಿದ್ದೋ. ನಾನೊಂದು ಎರಡು ನಿಮಿಷ ನೋಡಿಬಿಟ್ಟು ವೀಡಿಯೋ ಮಾಡ್ಬಿಟ್ಟು ಬಂದ್ಬಿಟ್ಟೆ ಇದನ್ನು, ಏಕೆಂದರೆ ನನಗೇನೆ ತಲೆ ತಿರುಗ್ತಿತ್ತು ಅದು ನೋಡ್ತಾ ಇದ್ದರೆ. ಮತ್ತು ದೊಡ್ಡ ದೊಡ್ಡ ಮಕ್ಕಳನ್ನೆಲ್ಲ ಮಾತ್ರ ಕೂರಿಸೋದು, ಚಿಕ್ಕ ಮಕ್ಕಳನ್ನೆಲ್ಲ ಕೂರಿಸೋದಿಲ್ಲ ಅವರು. ಏನೋ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ನಾನಿನ್ನು ನೆಕ್ಸ್ಟು ಮಕ್ಕಳು ಹೋಗಿ ಅಲ್ಲೇ ಚಿಕ್ಕ ಮಕ್ಕಳೆಲ್ಲ ವಾಟರ್ಗೆ ಬಿದ್ದುಬಿಟ್ಟಿದ್ರು ನೀರಿಗೆ ಗೇಮ್ ಆಟಾಡೋಕ್ಕೆ. ಲಂಚ್ ಎಲ್ಲ ಮುಗಿಸ್ಕೊಂಡು ಹೋಗಿ ಗೇಮ್ ಆಡಿ ಅಂತ ಅಂದಿದ್ರೆ ಹೋಗ್ಬಿಟ್ಟಿದ್ರು, ಆಲ್ರೆಡಿ ನೀರಲ್ಲಿ ಬಿದ್ದುಬಿಟ್ಟಿದ್ರು. ಅವ್ರನ್ನೆಲ್ಲ ಹುಡ್ಕಿ ಕರ್ಕೊಬಂದು ಅವ್ರಿಗೆಲ್ಲ ಲಂಚ್ ಎಲ್ಲ ಕೊಡಿಸೋ ಅಷ್ಟರೊಳಗಡೆ ಎಲ್ಲ ಟೀಚರ್ಸು ಹೋಗಿ ಎಲ್ಲೆಲ್ಲಿದ್ದಾರೆ ಅವ್ರನ್ನೆಲ್ಲ ಕರ್ಕೊಬಂದು ಲಂಚ್ ಎಲ್ಲ ಕೊಡಿಸ್ತು ಮಕ್ಕಳಿಗೆ.
ನೀವು ನೀವು ಆಡ್ತೀರಾ, ನಾ ಬರ್ತೀವಿ, ಕಾಫಿ ಕೊಡ್ ಮಾಡಿದ್ರಾ? ಸ್ಟಾರ್ಟ್ ಮಾಡ್ರಿ. ಇರೋ ಸ್ವಲ್ಪ ನೀರ್ ಕುಡ್ಕೊ ಬರ್ತೀನಿ. ಏನಿದೆ ಜ್ಯೂಸು ನೀರು ಏನೋ ಒಂದು.
ಅಲ್ಲ ಇಲ್ಲಿ ಬಿದ್ದು ಶ್ರೀಕಾಂತ್ ಸರ್.